ನಮಸ್ತೆ ಎಲ್ರಿಗೂ, ಹರೇ ಕೃಷ್ಣ. ಡಾಕ್ಟರ್ ಶ್ರೀಧರ್ ಸರ್ಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಅವ್ರು ಬರೆದಿರುವಂತಹ ಮಕ್ಕಳೇ ಮಾಣಿಕ್ಯ ಅನ್ನೋ ಒಂದು ಪುಸ್ತಕದಲ್ಲಿ ನಮ್ಮ ಮಗು ಎಲ್ಲದರಲ್ಲೂ ಜಾಣ, ಆದರೆ ಕಲಿಕೆಯಲ್ಲಿ ಮಾತ್ರ ಹಿಂದೆ ಯಾಕೆ? ಇದನ್ನು ಡಾಕ್ಟ್ರು ಹೇಳಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ. ಒಂದು ವಿಷಯ ನಿಮಗೆಲ್ರಿಗೂ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಪ್ರತಿಯೊಂದು ಅವರು ಬರೆದಿರುವಂತಹ ಪುಸ್ತಕದಲ್ಲಿರುವಂತಹ ಪ್ರತಿಯೊಂದೂ ನಿಮಗೆ ವಿಷಯಗಳು ತಿಳ್ಕೊಬೇಕು ಅಂದರೆ ನನ್ನ ಒಂದು ಚಾನಲಲ್ಲಿ ವಿಸಿಟ್ ಮಾಡಿ. ಅದರಲ್ಲಿ ನಿಮಗೆ ಯಾವ ಟಾಪಿಕ್ ಬೇಕು ಆ ಟಾಪಿಕ್ ಬಗ್ಗೆ ಸಿಗುತ್ತೆ. ನೀವು ಅದರಲ್ಲಿ ವಿಡಿಯೋನ ನೋಡ್ಬೋದು. ಓಕೆನಾ? ಬನ್ನಿ. ಕೆಲವು ಪೇರೆಂಟ್ಸು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಕೇಳ್ತಾರಂತೆ, ಸರ್ ನನ್ನ ಮಗಳು ತುಂಬ ಚುರುಕು, ನನ್ನ ಮಕ್ಕಳು ತುಂಬ ಚುರುಕು, ಯಾವ ಕೆಲಸ ಆದರೂ ಸೈ, ಆಟವೇ ಆಗಲಿ ಯಾವುದೇ ಕೆಲಸ ಆಗಲಿ ಚಟ್ಪಟ್ ಚಟ್ಪಟ್ ಅಂತ ಮಾಡಿಬಿಡ್ತಾರೆ. ಆದರೆ ಓದಿನಲ್ಲಿ ಯಾವಾಗಲೂ ಹಿಂದೆ ಸರ್. ಕೆಲವು ವೇಳೆ ಅವ್ರು ಓದುವಾಗ ತಪ್ಪು ಮಾಡಬಹುದು, ಬರೆಯುವಾಗ ಅಕ್ಷರಗಳನ್ನು ಹಿಂದೆ ಮುಂದೆ ಬರೆದು ಸ್ಪೆಲ್ಲಿಂಗ್ ತಪ್ಪಾಗ್ಬೋದು, ಕೆಲವೊಮ್ಮೆ ಓದುವಾಗ ಅಕ್ಷರಗಳು ಕಾಣದೇ ಇರಬಹುದು, ಆದರೆ ಬಾಯಲ್ಲಿ ಕೇಳಿದರೆ ಚೆನ್ನಾಗಿ ಉತ್ತರಿಸ್ತಾರೆ ಸರ್. ಕೆಲವು ಪೋಷಕರು ಈ ಥರ ಕರ್ಕೊಂಡು ಬರ್ತಾರೆ ಡಾಕ್ಟ್ರ್ ಹತ್ರ. ಅದರಲ್ಲಿ ಕಮಲ ಅಂತ ಒಬ್ಬಳು ಗೃಹಿಣಿ, ಸುಮಾರು 7 ವರ್ಷದ ಅವರ ಮಗಳು ಬಾನು. ಈಗ ಅವಳು ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ಅವಳ ಸಮಸ್ಯೆ ಏನಂತ ಅಂದರೆ, ಕಮಲ ಅವ್ರು ಏನು ಹೇಳಿದ್ದಾರೆ ನೋಡೋಣ. ನೋಡಿ ಡಾಕ್ಟ್ರೇ, ಇವಳು ನನ್ನ ಮಗಳು, ಈಗ 2ನೇ ಕ್ಲಾಸ್ನಲ್ಲಿ ಓದ್ತಾ ಇದ್ದಾಳೆ. ನನಗೆ ಸಿಸೇರಿಯನ್ ಹೆರಿಗೆ ಆಗಿತ್ತು. ಒಳ್ಳೆ ತುಂಬ ದಪ್ಪ ಇದ್ಲು ಹುಟ್ಟುವಾಗ. ಎಲ್ಲ ಮಕ್ಕಳೊಂದಿಗೆ ಮುಂದೆ ಹೋಗೋದು, ಕೂರೋದು, ನಿಲ್ಲೋದು, ಮಾತನಾಡೋದು ಎಲ್ಲ ಸರಿಯಾಗೇ ಇತ್ತು. ಅವಳ ಚುರುಕುತನ, ರೂಪ ನೋಡಿ ಎಲ್ಲರೂ ಇವಳನ್ನು ಹೊಗಳ್ತಾರೆ ಸರ್. ಹಾಗಂತ ಚೂಟಿ ಹುಡುಗಿನೂ ಹೌದು, ಆದರೆ ಏನು ಮಾಡ್ತೀರಾ, ನಮ್ಮ ಕರ್ಮ, ಓದೋದ್ರಲ್ಲಿ ಮಾತ್ರ ಹಿಂದೆ. ಇವಳನ್ನು KG ಕ್ಲಾಸಿಗೆ ಹಾಕಿದಾಗ ನಮಗೇನೋ ಅನುಮಾನ ಬಂತು, ಆದರೂ ಇವತ್ತು ಸರಿ ಹೋಗ್ತಾಳೆ, ನಾಳೆ ಸರಿ ಹೋಗ್ತಾಳೆ ಅಂತ ಸುಮ್ಮನಿದ್ವಿ. ಅಲ್ಲಿಯೂ ಇವಳು ಟೀಚರ್ ಒಂದೆರಡು ಸಲ ನಮಗೆ ಹೇಳಿದ್ದು ಉಂಟು, ನೋಡಿ ನಿಮ್ಮ ಮಗಳಿಗೆ ಕೆಲವು ಅಕ್ಷರಗಳು ಗೊತ್ತಾಗೋದೇ ಇಲ್ಲ ಅನಿಸುತ್ತೆ, ಹಿಂದೆ ಮುಂದೆ ಬರೀತಾಳೆ ಯಾಕೆ ಅಂತ ಮನೋವೈದ್ಯರ ಹತ್ರ ತೋರಿಸಿ ಅಂದಿದ್ರು. ಆದರೆ ನಮ್ಮ ಯಜಮಾನರು, ಅಯ್ಯೋ ಅದಕ್ಕೆಲ್ಲ ಯಾಕೆ ಮನೋವೈದ್ಯರು, ಇವತ್ತೆಲ್ಲ ನಾಳೆ ಸರಿ ಹೋಗ್ತಾಳೆ ಬಿಡೆ ಅಂತ ಹೇಳಿದಾಗ ನಾನು ಸುಮ್ಮನಾದೆ. ಆದರೆ ಅಷ್ಟು ಚುರುಕಿನ ಹುಡುಗಿ ಈಗ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ತೆಗೆದುಕೊಂಡು ಫೇಲ್ ಆಗಿದ್ದಾಳೆ. ನನಗೊಂದು ಸಾರಿ ಕೋಪ ಬಂದು ರಪ ರಪ ಅಂತ ಹೊಡೆದ್ಬಿಟ್ಟೆ ಸರ್. ಮನಸ್ಸಿಗೆ ತುಂಬ ಬೇಜಾರಾಯಿತು. ಆಗ ಆ ಟೀಚರ್ ಹೇಳಿದ್ದು ಜ್ಞಾಪಕ ಬಂತು. ಅದಕ್ಕೆ ನಮ್ಮ ಹತ್ರ ತೋರಿಸೋಣ, ನಿಮ್ಮ ಹತ್ರ ತಮ್ಮ ಹತ್ರ ತೋರಿಸೋಣ ಅಂತ ಬಂದೆ ಅಂತ ಹೇಳ್ತಾರೆ.
ನನಗೆ ಅವಶ್ಯವಿದ್ದ ವಿವರಗಳನ್ನೆಲ್ಲ ಕಮಲರಿಂದ ಅವರು ಪಡಿತಾರೆ ಡಾಕ್ಟ್ರುಗಳು. ಅವ್ರಿಗೇನು ಬೇಕೋ ಅದನ್ನೆಲ್ಲ ಡಾಕ್ಟ್ರು ಪಡೆದು ಅವುಗಳಲ್ಲಿ ಕೆಲವು ಮುಖ್ಯವಾದ ಮಾಹಿತಿಗಳನ್ನು ತೊಗೊತಾರೆ. ಕಮಲ ಹೇಳಿದ ಹಾಗೆ ಭಾನು ಅವರು ಸಿಸೇರಿಯನ್ ಆಪ್ರೇಷನ್ ಮೂಲಕ ಜನಿಸಿದಳು. ಆದರೆ ಸಿಸೇರಿಯನ್ ಆಪ್ರೇಷನ್ ಮುನ್ನ ಕಮಲರಿಗೆ ತುಂಬ ಹೆರಿಗೆ ನೋವಿರುತ್ತೆ. ಅದು ತುಂಬ ಜಾಸ್ತಿ ಆದಾಗ ವೈದ್ಯರು ಸಾಧ್ಯವಾದಷ್ಟು ನಾರ್ಮಲ್ ಡೆಲಿವರಿ ಮಾಡಿಸ್ಬೇಕಂತ ಟ್ರೈ ಮಾಡ್ತಾರೆ. ಕಮಲ ಅವರಿಗೆ ಅದು ಆಗೋದೇ ಇಲ್ಲ. ಯಾಕಂದರೆ ಕಮಲ ಅವರಿಗೂ ಕೂಡ ನಾರ್ಮಲ್ ಡೆಲಿವರಿ ಅಂತಲೇ ಇಷ್ಟ ಇರುತ್ತೆ. ಬಟ್ ಹೆರಿಗೆ ನೋವು ತುಂಬ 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 ಜಾಸ್ತಿ ಆದಾಗ BP ಬರುತ್ತೆ, ಮಗುವಿನಲ್ಲಿ ಹೃದಯ ಬಡಿತದಲ್ಲಿ ಏರ್ಪೇರಾಗುತ್ತೆ, ಸಿಸೇರಿಯನ್ ಆಪ್ರೇಷನ್ ಮಾಡಬೇಕಾಗಿ ಬರುತ್ತೆ. ಮಗುವನ್ನು ಗರ್ಭಕೋಶದಿಂದ ಹೊರ ತೆಗೆದಾಗ ಮಗು ಕೂಡಲೇ ಉಸಿರಾಟನೂ ಮಾಡೋದಿರಲ್ಲ, ಸ್ವಲ್ಪ ನೀಲಿಯಾಗಿರುತ್ತೆ. ತಕ್ಷಣ ಎಮರ್ಜೆನ್ಸಿಗೆ ಮಗುನ ಕರ್ಕೊಂಡೋಗಿ ಉಸಿರಾಟವನ್ನು ಸರಾಗವಾಗಿಸ್ತಾರೆ ವೈದ್ಯರು. ಮಗುವಿನ ನಂತರ ಮೈಲಿಗಲ್ಲುಗಳು ಸರಾಗವಾಗಿ ಬೆಳವಣಿಗೆ ಆಗ್ತವೆ. ಮಾಹಿತಿಗಳನ್ನು ಪಡೆದ ಭಾನುವಿನ ಮನೋಪರೀಕ್ಷೆ ಮಾಡ್ತಾರೆ ಡಾಕ್ಟ್ರು. ಭಾನುವಿನ ಬುದ್ಧಿ ಸರಾಸರಿ ತುಂಬ ಇರುತ್ತೆ, ಸರಾಸರಿ ಇರುತ್ತೆ. ಲೆಕ್ಕ, ಸಾಮಾನ್ಯ ಜ್ಞಾನ ಎಲ್ಲವೂ ಸರಿಯಾಗೇ ಇರುತ್ತೆ. ಆಗ ಡಾಕ್ಟ್ರು ಏನು ಮಾಡ್ತಾರೆ, ಭಾನುವಿಗೆ ಒಂದು ಅಡ್ರೆಸ್ ಬರೆಯೋಕೆ ಕೊಡ್ತಾರೆ, ಮನೆ ವಿಳಾಸ. ಒಂದು ಪೆನ್ನು ಮತ್ತು ಒಂದು ಕಾಗದ ಕೊಡ್ತಾರೆ. ಅವಳು ಇಂಗ್ಲೀಷ್ನಲ್ಲಿ ಬರೀತಾಳೆ, Miss Bhanu, Prithvi, 2nd cross, Bangalore ಅಂತ ಬರೀತಾಳೆ. ಅಲ್ಲಿ ಎನ್ ಅಂತ ಅಕ್ಷರ ತಿರುಗುಮುರುಗು ಆಗಿರುತ್ತೆ. ಅದೇ ರೀತಿ ಡಿ ಅಕ್ಷರ ಕೂಡ ತಿರುಗುಮುರುಗು ಆಗಿರುತ್ತೆ. ಡಿ ಬರೆಯೋ ಜಾಗದಲ್ಲಿ ಬಿ ಬರೀತಾಳೆ, ಬಿ ಬರೆಯೋ ಜಾಗದಲ್ಲಿ ಡಿ ಬರೀತಾಳೆ. ಒಂದು ಪ್ಯಾರ ಓದೋಕ್ಕೂ ಹೇಳ್ತಾರೆ, ಅಲ್ಲಿ ನಾ ಅನ್ನೋದನ್ನು ಬಿಟ್ಟೇ ಬಿಡ್ತಾಳೆ. ಅವಳ ಕಣ್ಣಿಗೆ ನಾ ಕಾಣಿಸೋದಿಲ್ಲ, ತಪ್ಪು ತಪ್ಪಿ ಹೋಗ್ತಾ ಇರುತ್ತೆ. ಇದನ್ನು ಕರೆದ್ಬಿಟ್ಟು ಅವಳ ತಾಯಿಗೆ ತೋರಿಸ್ತಾರೆ. ಅವರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಇದಕ್ಕೆ ಕಲಿಕೆಯ ತೊಂದರೆ ಅಥವಾ ಲರ್ನಿಂಗ್ ಡಿಸ್ಎಬಿಲಿಟಿ, ಇದನ್ನು ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂದರೆ ಸ್ಪೆಸಿಫಿಕ್ ಲರ್ನಿಂಗ್ ಡಿಸ್ಎಬಿಲಿಟಿ ಅಂತ ಹೇಳ್ತಾರೆ ಡಾಕ್ಟ್ರು ಪೇಷಂಟ್ಗೆ, ಅಂದರೆ ಅವ್ರ ತಾಯಿಗೆ ಹೇಳ್ತಾರೆ. ಆಗ ಹಂಗಂದರೆ ಎಂತ ತಿಳ್ಕೊಬೋದಾ ಸರ್ ಅಂತ ಮತ್ತೆ ಅವ್ರು ಪ್ರಶ್ನೆ ಹಾಕ್ತಾರೆ. ಪ್ರತಿಯೊಂದು ಚಟುವಟಿಕೆಗಳಲ್ಲೂ ಮೆದುಳಿನ ಕಾರ್ಯ ನಿರ್ವಹಿಸುತ್ತಲ್ವಾ, ನಮಗೂ ನಿರ್ವಹಿಸುತ್ತೆ, ನಿಮಗೂ ನಿರ್ವಹಿಸುತ್ತೆ, ಅದೇ ಥರ ಮಕ್ಕಳಿಗೂ ನಿರ್ವಹಿಸುತ್ತೆ. ಸ್ಪರ್ಶ ಆದರೆ ಗೊತ್ತಾಗುತ್ತೆ, ನೋವಾದರೆ ಗೊತ್ತಾಗುತ್ತೆ, ಬಿಸಿ ಆದರೆ ಗೊತ್ತಾಗುತ್ತೆ, ತಣ್ಣಗಾದರೆ ಗೊತ್ತಾಗುತ್ತೆ. ಹೀಗೆ ಬೇರೆ ಬೇರೆ ಸೆನ್ಸೇಷನ್ಗಳ ಅನುಭವ ಪಡೆಯೋಕ್ಕೆ ಒಂದು ನಿರ್ದಿಷ್ಟವಾದ ಕೇಂದ್ರ ನಮ್ಮ ಮೆದುಳಿನಲ್ಲಿ ಇರುತ್ತೆ. ಹಾಗೆ ನಮ್ಮ ಜ್ಞಾನೇಂದ್ರಿಯಗಳಾದ ದೃಷ್ಟಿ, ಶಬ್ದ, ರುಚಿ, ವಾಸನೆ, ಇದಕ್ಕೆ ಪಂಚೇಂದ್ರಿಯಗಳಿಂದ ಬರುವ ಹೊರಗಿನ ಸೆನ್ಸೇಷನ್ಗಳನ್ನು ತಮ್ಮಲ್ಲಿ ನೋಂದಾಯಿಸಿಕೊಂಡು ಮುಂದಿನ ಕ್ರಮ ಕೈಗೊಳ್ಳಲು ಸಂದೇಶಗಳನ್ನು ಕಳಿಸಲು ಒಂದು ನಿರ್ದಿಷ್ಟವಾದ ಕೇಂದ್ರಗಳಿವೆ ನಮ್ಮ ಒಂದು ಮೆದುಳಿನಲ್ಲಿ.
ಅದೇ ರೀತಿ ಭಾಷೆಗೂ ಕೂಡ ಮೂರು ಕೇಂದ್ರಗಳಿರ್ತವಂತೆ ಮೆದುಳಿನಲ್ಲಿ. ಅದರಲ್ಲಿ ಬಹು ಸಂಕೀರ್ಣವಾದ ಪ್ರಕ್ರಿಯೆ ಇದು, ಎಲ್ಲರಲ್ಲೂ ಇರುವಂಥದ್ದು. ಮಾತನಾಡೋದು, ಓದುವುದು, ಬರೆಯುವುದು. ಇವಕ್ಕೆ ಕ್ರಮವಾಗಿ ಸ್ಪೋಕನ್ ಸ್ಪೀಚ್, ರಿಟನ್ ಸ್ಪೀಚ್ ಅಂತ ಕರೀತಾರೆ. ಯಾವುದೋ ಕಾರಣದಿಂದ ಮೆದುಳಿನಲ್ಲಿ ನರಕೋಶಗಳು ಆಘಾತವಾದಾಗ ಆ ಕ್ರಿಯೆ ಕುಂಠಿತವಾಗಿರುತ್ತೆ. ಇದಕ್ಕೆ ಹಲವಾರು ಕಾರಣ ಇರ್ಬೋದು. ಸಾಮಾನ್ಯವಾಗಿ ಈ ಆಘಾತವಾಗೋದಕ್ಕೆ ಕಾರಣ ಡಿಲಿವರಿ ಟೈಮಲ್ಲಿ ಇರುವಂಥದ್ದು ಆಗಿರ್ಬೋದು, ಅಥವಾ ಮಕ್ಕಳಿಗೆ ಹೆಚ್ಚು ಆ್ಯಂಟಿಬಯೋಟಿಕ್ ಕೊಟ್ಟಿರೋದ್ರಿಂದನೂ ಆಗಿರ್ಬೋದು, ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಿಂದನೂ ಆಗಿರ್ಬೋದು, ತುಂಬ ಡಿಲಿವರಿ ಪೇನ್ ತುಂಬ ಅನುಭವಿಸಿದ್ರೆ ಆಗಿರ್ಬೋದು. ಈ ಥರ ಇರೋದ್ರಿಂದ ಬ್ರೈನಲ್ಲಿ ತುಂಬ ರಕ್ತ ಚಲನೆ ಆಗಿರೋದಿಲ್ಲ, ಅಲ್ಲಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಇರುತ್ತೆ. ಪ್ರತಿಯೊಂದು ನರಕೋಶಗಳಿಗೂ ಕೂಡ ಇದು ಬೆಳವಣಿಗೆ ಆಗೋದಕ್ಕೆ ಕುಂಠಿತ ಆಗುತ್ತೆ. ಇದಕ್ಕೆ ಈ ರೀತಿ ಆಗಿದೆ. ಅದನ್ನು ತಾಯಿ ಹತ್ರ ಹೇಳ್ತಾರೆ, ಸರ್ ಏನಾದರೂ ಮಾಡಿ ನನ್ನ ಮಗಳನ್ನು ಹುಷಾರು ಮಾಡಿ ಸರ್ ಅಂತ. ಇದನ್ನೆಲ್ಲ ಕೇಳಿಸ್ಕೊಳ್ತಾಳೆ ಕಮಲಾ, ಹೇಳ್ತಾಳಲ್ಲ, ಡಾಕ್ಟ್ರ್ ಹೇಳ್ತಾರೆ, ಇಲ್ಲ ಇದಕ್ಕೆ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಇಲ್ಲ ಅಂತಾರೆ. ಅವಳಿಗೆ, ಸರ್ ಅವಳು ಸ್ಕೂಲಲ್ಲಿ ಓದಬೇಕಾದ್ರೇ ನಾನು ಇದು ಕಂಡಿಡ್ಕೊಂಡು ಇಲ್ಲಿ ಬರಬೇಕಾಗಿತ್ತು, ನಾನು ಅಲಕ್ಷ್ಯ ಮಾಡಿಬಿಟ್ಟೆ, ಯಾರೋ ಗ್ರಹಗತಿ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರು, ಜ್ಯೋತಿಷ್ರ ಹತ್ರ ಹೋದ್ವಿ, ಅವ್ರು ಯಾವುದೋ ಒಂದು ಪೂಜೆ ಮಾಡಿದ್ರು ಸರ್, ಏನೂ ಪ್ರಯೋಜನ ಆಗಲಿಲ್ಲ ಸರ್ ಅಂತ ಹೇಳ್ತಾರೆ. ಅವ್ರು ಡಾಕ್ಟ್ರ್ ಹೇಳ್ತಾರೆ, ಇಲ್ಲಮ್ಮ, ಮೊದಲನೇದಾಗಿ ಪೋಷಕರಿಂದ ಬೇರೆ ಬೇರೆ ವಿಧಗಳಲ್ಲಿ ಶಿಕ್ಷೆಗೊಳಗಾಗ್ತಾರೆ ಮಕ್ಕಳು. ಮುಂದಿನ ತರಗತಿಗೆ ಹೋದಂತೆ ನಾನು ದಡ್ಡ, ನಾನು ಜಾಣಿ ಇಲ್ಲ, ನಾನು ನಿರುಪಯೋಗಿ ಎಂಬ ಭಾವನಾತ್ಮಕ ಸಮಸ್ಯೆಗಳಿಗೆ ಒಳಗಾಗ್ತಾರೆ ಮಕ್ಕಳು. ಅದಕ್ಕಾಗಿ ಇಂಥ ಮಕ್ಕಳಿಗೆ ಆತ್ಮವಿಶ್ವಾಸ ತುಂಬೋದು ಮೊದಲನೇದು ಪೋಷಕರ ಕೆಲಸ ಆಗಿರುತ್ತೆ. ಯಾವುದಾದ್ರೂ ಮೆದುಳಿನ ನರಕೇಂದ್ರವು ತಮ್ಮ ಕೆಲಸ ನಿರ್ವಹಿಸಲು ವಿಫಲ ಆದಾಗ ಅದ್ರ ಜೊತೆಗೆ ನಾವು ಪಠ್ಯೇತರ ಚಟುವಟಿಕೆಗಳಲ್ಲಿ, ಅಂದರೆ ನಾವು ಮಕ್ಕಳಿಗೆ ಪ್ರಾಣಾಯಾಮ, ಧ್ಯಾನ, ಯೋಗ, ಆಟ ಆಡಿಸೋದು, ಮತ್ತು ಸಂಗೀತವನ್ನು ಹೇಳ್ಕೊಡೋದು, ಡ್ಯಾನ್ಸನ್ನು ಹೇಳ್ಕೊಡೋದು, ನಾಟಕಗಳನ್ನು ಮಾಡೋದಕ್ಕೆ ಶಾಲೆಗಳಿಗೆ ಸೇರಿಸೋದು, ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಈ ಒಂದು ಇರುತ್ತಲ್ವಾ ನ್ಯೂರೋಪ್ಲಾಸ್ಟಿಕ್, ಆ ಒಂದು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಇರುತ್ತಲ್ಲ ಪ್ರಾಬ್ಲಮ್, ಅದು ಸರಿ ಹೋಗುತ್ತೆ, ಅವರು ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಸಮಯ ಕಳೆದಂಗೆ ಕಳೆದಂಗೆ ಅವ್ರಿಗೂ ಎಲ್ಲ ಅರ್ಥ ಆಗುತ್ತೆ. ನೀವು ಮೊದಲು ಟೀಚರ್ಗೂ ಕೂಡ ಇದೇ ವಿಚಾರವನ್ನು ಹೇಳಬೇಕು. ನೀವು ಕೂಡ ಮನೇಲಿ ಅವರಿಗೆ ಆತ್ಮವಿಶ್ವಾಸ ತುಂಬಬೇಕು, ಪ್ರೋತ್ಸಾಹ ಕೊಡಬೇಕು ಅಂತ ಎಲ್ಲ ಹೇಳ್ತಾರೆ.
ಇನ್ನೊಂದಿಷ್ಟು ವಿವರಗಳನ್ನು ಪಡ್ಕೊಳ್ತಾರೆ ಇವರು. ಆಮೇಲೆ ನಿಧಾನವಾಗಿ ಕಮಲ ಎಲ್ಲ ತಿಳ್ಕೊಂಡು ಇನ್ನು ಮುಂದೆ ಮಕ್ಕಳನ್ನು ಹೇಗೆ ಗಮನ ಹರಿಸ್ಬೇಕು ಅಂತ ಅವರ ಜೀವನದಲ್ಲಿ ಮಗಳ ಕಡೆ ಗಮನ ಕೊಡ್ತಾರೆ. ಸ್ನೇಹಿತರೆ, ಈ ಒಂದು ಸಮಸ್ಯೆಯನ್ನು ನಾನು ಕೂಡ ನೋಡಿದ್ದೀನಿ ಬೇರೆಯವ್ರದ್ದು. ನಾನು ಅವ್ರಿಗೆ ಕೊಟ್ಟಿದ್ದಂತಹ ಸಲಹೆ ಏನಪ್ಪ ಅಂದರೆ, ಮಕ್ಕಳಿಗೆ ಹನುಮಾನ್ ಚಾಲೀಸ ಹೇಳ್ಕೊಡಿ, ವಿಷ್ಣು ಸಹಸ್ರನಾಮ. ವಿಷ್ಣು ಸಹಸ್ರನಾಮ ನಮ್ಮ ದೇಹದಲ್ಲಿರುವಂತಹ 72,000 ನಾಡಿಗಳನ್ನು ಆ್ಯಕ್ಟಿವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಆ ಒಂದು ನಾಡಿಗಳು, ನರನಾಡಿಗಳು ಆ್ಯಕ್ಟಿವ್ ಆದಾಗ ನಮ್ಮಲ್ಲಿ ಎಲ್ಲ ಚಕ್ರಗಳು ಅಂದರೆ ಶಕ್ತಿ ಕೇಂದ್ರಗಳು ಕೂಡ ಆ್ಯಕ್ಟಿವ್ ಆಗುತ್ತೆ. ನಾವು ಹೇಳ್ತಾರಲ್ವ ಬಸವಣ್ಣನವರು, ದೇವರನ್ನು ಹೊರಗಡೆ ಎಲ್ಲೂ ಹುಡುಕ್ಬೇಡಿ, ನೀವೇ ದೇವರಾಗಿ ಅಂತ. ಯಾವಾಗ ಈ ನಾಡಿಗಳು ಆ್ಯಕ್ಟಿವ್ ಇರುತ್ತೆ, ನರ ಕೇಂದ್ರಗಳು, ಶಕ್ತಿ ಕೇಂದ್ರಗಳು ಆ್ಯಕ್ಟಿವ್ ಇರುತ್ತೆ, ಆವಾಗ ಏನಾಗುತ್ತೆ ಅಂದರೆ ನಾವು ಒಂದು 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 ಶುದ್ಧ ಆತ್ಮ ಆಗ್ತೀವಿ. ನಮಗೆ ಪ್ರತಿಯೊಂದು ನಿಭಾಯಿಸುವಂಥ ಶಕ್ತಿ ಸಿಗುತ್ತೆ. ಆಧ್ಯಾತ್ಮಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಎಲ್ಲದರಲ್ಲೂ ನಾವು ಉನ್ನತ ಸ್ಥಾನದಲ್ಲೇ ಇರ್ತೀವಿ. ಅದಕ್ಕೋಸ್ಕರ ನಿಮ್ಮ ಮಕ್ಕಳನ್ನು ಆದಷ್ಟು ನೀವು ಶಾಲೆಗಳಲ್ಲೂ ಕೂಡ ಶಿಕ್ಷಕರು ಅರ್ಥ ಮಾಡಿಕೊಂಡು ಮಕ್ಕಳಿಗೆ ಭಗವದ್ಗೀತೆ ಶ್ಲೋಕಗಳನ್ನು ಪಠನೆ ಮಾಡೋದ್ರಿಂದ, ಒಟ್ಟು ಯಾವುದೇ ಸಂಸ್ಕೃತ ಶ್ಲೋಕವನ್ನು ಮಕ್ಕಳು, ದೊಡ್ಡವರು ಆಗಿರ್ಬೋದು, ಯಾರೇ ಆಗಿರ್ಬೋದು, ವಯಸ್ಸಿನ ಮಿತಿ ಇಲ್ಲ, ಎಲ್ಲರೂ ಕೂಡ ಸಂಸ್ಕೃತ ಶ್ಲೋಕಗಳನ್ನು ನಾವು ಎಷ್ಟು ಎಷ್ಟು ಉಚ್ಚಾರ ಮಾಡ್ತೀವಿ ಡೈಲಿ, ನಮ್ಮ ನಾಡಿಯಲ್ಲಿ 22,000 ನಾಡಿಗಳು ಕೂಡ ಆ್ಯಕ್ಟಿವ್ ಆಗೋದಕ್ಕೆ ಸಹಾಯ ಆಗುತ್ತೆ. ನಾನು ನೋಡಿರುವಂತಹ ಎಷ್ಟೋ ಮಕ್ಕಳೇ ಆಗಲ್ಲ ಅನ್ನೋರಿಗೆ ವಿಷ್ಣು ಸಹಸ್ರನಾಮ ಹೇಳಿದ ಮೇಲೆ ಮಕ್ಕಳಾಗಿದ್ದನ್ನು ನಾನು ಕಣ್ಣಾರೆ ನಮ್ಮ ಫ್ಯಾಮಿಲಿಯಲ್ಲೇ ನೋಡಿದ್ದೀನಿ. ಅದಕ್ಕೆ ಸ್ನೇಹಿತರೆ, ನಿಮ್ಮ ನಿಮ್ಮ ಮಕ್ಕಳಿಗೆ ಆದಷ್ಟು ಇವತ್ತಿಂದನೇ ಯೋಗ, ಪ್ರಾಣಾಯಾಮ, ಸಂಸ್ಕೃತ ಶ್ಲೋಕ ಉಚ್ಚಾರಣೆ ಮಾಡೋದು, ಈ ಒಂದು ಹನುಮಾನ್ ಚಾಲೀಸ ಮತ್ತು ವಿಷ್ಣು ಸಹಸ್ರನಾಮವನ್ನು ಇವತ್ತೇ ಫಸ್ಟ್ ಹೇಳ್ಕೊಡಿ. ವಿಷ್ಣು ಸಹಸ್ರನಾಮ, ಹನುಮಾನ್ ಚಾಲೀಸ ನೀವೇನಾದರೂ ಮಕ್ಕಳಿಗೆ ಒಂದು ಚಿಕ್ಕ ವಯಸ್ಸಲ್ಲೇ ಹೇಳ್ಕೊಟ್ರಿ ಅಂದರೆ ನಿಮ್ಮ ಮಕ್ಕಳು ಎಂಥದ್ದೇ ಸ್ಥಿತಿ ಬಂದ್ರೂ ಜಯಶಾಲಿಗಳಾಗಿ ಬರ್ತಾರೆ. ಇದಕ್ಕಿಂತ ನಾನು ಹೆಚ್ಚಿಗೆ ಏನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. Thank you. ನಿಮಗೆಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯದಾಗಲಿ. ಎಲ್ಲರೂ ನಗ್ತಾ ನಗ್ತಾ ಖುಷಿಯಾಗಿ ಇರೋಣ. Thank you so much. Shri ಕೃಷ್ಣಾರ್ಪಣಮಸ್ತು.